ಕ್ಯಾತುಂಗೆರೆ ಜೋಗುಳ ದತ್ತು ಸೇವಾ ಕೇಂದ್ರದಲ್ಲಿ ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯಾಧ್ಯಕ್ಷ ಗಂಗರಾಜು ರವರ ಹುಟ್ಟುಹಬ್ಬ ಆಚರಣೆ. ಮಂಡ್ಯ ತಾಲೂಕಿನ ಕ್ಯಾತುಂಗೆರೆಯ ಜೋಗುಳ ದತ್ತು ಸೇವಾ ಕೇಂದ್ರದಲ್ಲಿ ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯಾಧ್ಯಕ್ಷರಾದ ಗಂಗರಾಜು ಎಚ್ ಜಿ ರವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಕೇಕ್ ಕತ್ತರಿಸಿ ನೋಟ್ಬುಕ್ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತಪರ ಹೋರಾಟಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಹೆಮ್ಮಿಗೆ ಚಂದ್ರಶೇಖರ್, ರಾಷ್ಟ್ರೀಯ ಮಾನವ ಹಕ್ಕುಗಳ ರಾಜ್ಯ ಉಪಾಧ್ಯಕ್ಷರಾದ ಭೀಮೇಶ್, ಮುರಳಿ, ಮಧು, ಶಿವು, ಸುಮಂತ್, ಶ್ರೇಯಸ್, ದರ್ಶನ್, ಶ್ರೀರಾಮ್ ಸೇರಿದಂತೆ ಇತರರು ಹಾಜರಿದ್ದರು.
ಚೆನ್ನಾಗಿ ವಿದ್ಯಾವಂತರಾಗಬೇಕು.
ಸಂವಿಧಾನದ ಪಿತಾಮಹ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸಂಘಟನೆಯಲ್ಲಿ ನಮ್ಮ ಗಂಗರಾಜ್ರವರು ಇವತ್ತು ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿ ಮಾಡ್ಕೊತಾ ಇದ್ದಾರೆ. ಹುಟ್ಟುಹಬ್ಬವನ್ನು ಮಕ್ಕಳ ಜೊತೆಯಲ್ಲಿ ಹಂಚ್ಕೊಂಡಿರೋದು ತುಂಬ ಒಂದು ಶ್ಲಾಘನೀಯ. ಆ ಮಕ್ಕಳನ್ನು ನೋಡಿದ್ರೆ ಏನೋ ಒಂಥರದ ಒಂದು ಮನೋಭಾವ. ಆ ಮಕ್ಕಳಿಗೆ ಯಾರೇ ಆಗಲಿ, ಗಂಗರಾಜರವರೇ ಆಗಲಿ, ನಾವೇ ಆಗಲಿ, ನೀವೇ ಆಗಲಿ, ಅವರಿಗೆ ಒಂದು ಸಹಕಾರ ಮಾಡುವಂಥ ಒಂದು ಮನೋಭಾವ ಬರುತ್ತೆ. ನಾವು ಮಕ್ಕಳು ನೋಡಿದಾಗ ಆ ಮಕ್ಕಳಿಗೆ ನಾವೆಲ್ಲರೂ ಸಹಾಯ ಮಾಡೋಣ. ಗಂಗರಾಜರವರಿಗೆ ನೂರು ವರ್ಷ ಆಯುಸ್ ಕೊಡಲಿ ಭಗವಂತ, ಇದೇ ಥರ ಆಯುಸ್ ಕೊಟ್ಟು ಪ್ರತಿಯೊಂದು ಬರ್ತ್ಡೇನೂ ಅದ್ದೂರಿಯಾಗಿ ಮಾಡ್ಕೊಳ್ಳೋದು ಬೇಡ, ಮಕ್ಕಳ ಜೊತೆಯಲ್ಲಿ ವೃದ್ಧಾಶ್ರಮಗಳಲ್ಲಿ, ಆಮೇಲೆ ಅನಾಥ ಮಕ್ಕಳ ಆಶ್ರಮದಲ್ಲಿ ಮಾಡ್ಕೊಳ್ಳಿ ಅಂತ ನನ್ನ ಒಂದು ಮನೋಭಾವ. ಜೊತೆಗೆ ಅಂಬೇಡ್ಕರ್ ಅವರ ಸಿದ್ಧಾಂತ ಉಳಿಬೇಕು. ಇವತ್ತೇನು ಮಾಡಿದ್ದಾರೆ ಅಂದರೆ ಅಂಬೇಡ್ಕರ್ ಅವರಿಗೆ ಬರೀ ಸಿದ್ಧಾಂತ ಅಂತ ಹೇಳ್ತಾರೆ ಹೊರತು ಅಂಬೇಡ್ಕರ್ ಸಿದ್ಧಾಂತ ಯಾರೂ ಮಾಡ್ತಾ ಇಲ್ಲ ಪ್ರಪಂಚದಲ್ಲಿ. ಅಂಬೇಡ್ಕರ್ ಜಯಂತಿ ಬಂದಾಗ ಏನೋ ಮಾಡಬೇಕು ಅಂತ ಬಂದು ರಾಜಕಾರಣಿಗಳು ಬಂದು ಅವರಿಗೆ ಹೂನಾರ ಹಾಕ್ತಾರೆ ಹೊರತು ಅವರ ಸಿದ್ಧಾಂತ ಅವ್ರ ಹತ್ರ ಇಲ್ಲವೇ ಇಲ್ಲ. ಇವತ್ತು ಅಂಬೇಡ್ಕರ್ ಸಿದ್ಧಾಂತ ಉಳಿಬೇಕು ಅಂತಂದರೆ ನಾವು ಮುಂದಿನ ಪೀಳಿಗೆ ಅವರಿಗೆ ನಾವು ಅವ್ರ ಮನದಟ್ಟು ಮಾಡಬೇಕು. ಅಂಬೇಡ್ಕರ್ ಇದ್ದರು, ಅವ್ರಿಗೆ ಅವ್ರು ಏನು ಕಷ್ಟಪಟ್ಟರು, ಅವ್ರು ಏನಾಗಿದ್ರು, ಇವಾಗ ಹಿಂದೆ ಇದ್ದಂಥ ಸರ್ಕಾರ ಅವ್ರಿಗೆ ಎಂಥ ಕಷ್ಟ ಕೊಡ್ತು, ಅವ್ರಿಗೆ ಯಾವುದೇ ಥರದ ಇದು ಒಳ್ಳೇದು ಮಾಡೇ ಇಲ್ಲ. ಅವರು ನೋವನ್ನು ಕೊಟ್ಟರೆ ಹೊರತು ಯಾವುದೇ ಥರದ ಒಳ್ಳೇದೂ ಮಾಡಿಲ್ಲ. ಆದರೂ ಅಂಬೇಡ್ಕರ್ ಏನೇ ನೋವು ಕೊಟ್ಟರು ಒಬ್ಬ ಜೀವಂತ ವ್ಯಕ್ತಿಯವರು, ಆ ಅಜರಾಮರ ಅಂಬೇಡ್ಕರ್ ಅವರು. ಅವರಿಗೆ ಮತ್ತು ನನ್ನ ಗಂಗರಾಜರವರಿಗೆ ನನ್ನ ಆತ್ಮೀಯ ಅಭಿನಂದನೆಗಳನ್ನು ಅಳಿಸ್ತೀನಿ. ಎಮ್ಮಿಗೆ ಚಂದ್ರಶೇಖರ್.
ನನ್ನ ಈ ಒಂದು ಹುಟ್ಟು ಹಬ್ಬದ ಸಮಾರಂಭವನ್ನು ಈ ಒಂದು ಸರಳ ಸಂಜೆಯಲ್ಲಿ ಅದು ವಿಕಸನ ಮಕ್ಕಳ ಜೊತೆಯಲ್ಲಿ ಆಚರಿಸ್ಕೊಳ್ತಾ ಇರ್ತಕ್ಕಂಥದ್ದು ನಾನು ತುಂಬ ಖುಷಿ ತಂದಿದೆ. ಮತ್ತು ಇಂಥ ಒಂದು ಮಕ್ಕಳಿಗೆ ಸರ್ಕಾರ ಹೆಚ್ಚಿನ ಗಮನ ಕೊಡಬೇಕು. ಯಾಕೆ ಅಂತಂತಂದರೆ ಶ್ರೀಮಂತರ ಮಕ್ಕಳು ಕೂಡ ಯಾವುದೇ ರೀತಿ ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾರೆ. ಆದರೆ ಇಂತಹ ಬಡವರ ಮಕ್ಕಳು ಮತ್ತು ಇಲ್ಲಿ ಯಾವುದೇ ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲ ಒಂದೇ ಗೂಡಿನ ಹಕ್ಕಿಗಳಾಗೆ ಪುಟ್ ಪುಟಾಣಿ ಮಕ್ಕಳ ಜೊತೆ ನಾನು ಇವತ್ತು ಈ ಒಂದು ಶುಭ ಹುಟ್ಟುಹಬ್ಬವನ್ನು ನಾನು ಅವರು ಕೂಡ ನಾನು ಆಚರಿಸ್ಕೊಂಡಿದ್ದೇನೆ. ನನಗೊಂದು ಆಸೆ ಇದೆ. ಯಾಕೆಂತಂತಂದರೆ ಅನಾಥ ಮಕ್ಕಳು ಅಂತ ಹೇಳ್ತಾರೆ, ಅವ್ರು ಯಾರು ಅನಾಥ ಪ್ರಜ್ಞೆ ಅವ್ರಿಗೆ ಕಾಡಬಾರ್ದು ಅಂತಂತಂತಂದರೆ ಯಾರ್ಯಾರು ಸಮಾಜ ಸೇವಕರಿರ್ಬೋದು, ರಾಜಕಾರಣಿಗಳು ಇರ್ಬೋದು, ಅಧಿಕಾರಿಗಳಿರ್ಬೋದು, ಆದರೆ ಎಲ್ಲದಕ್ಕಿಂತ ಮಿಗಿಲಾಗಿ ಒಂದು ಸರ್ಕಾರ ಇರ್ಬೋದು, ಇಂಥ ಒಂದು ಸಂಸ್ಥೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಅಂತ ನಾನು ಈ ಮೂಲಕ ಅವರಲ್ಲಿ ನಾನು ಮನವಿ ಮಾಡ್ತಾಯಿದ್ದೇನೆ. ಜೊತೆಗೆ ಒಂದಷ್ಟು ಸಹಾಯಗಳನ್ನ, ಒಂದಷ್ಟು ಅಭಯಹಸ್ತಗಳನ್ನ, ಒಂದು ಶ್ರೀಮಂತರು ಇರ್ಬೋದು, ಎಂತೆಂಥ ಮಲ್ಟಿನ್ಯಾಷನಲ್ ಕಂಪ್ನಿಗಳಿರ್ತವೆ, ಇಂಥ ಒಂದು ಸಂಸ್ಥೆಗೆ ಸಹಕಾರ ನೀಡಿದ್ರೆ ಇಂಥ ಮಕ್ಕಳಿಗೆ ಅನುಕೂಲ ಆಗ್ತದೆ. ನೋಡಿ, ಈಗ ಮೂಲಭೂತ ಸೌಕರ್ಯದ ಕೊರತೆಯಲ್ಲಿ ಎದ್ದು ಕಾಣ್ತಾ ಇದೆ. ನೋಡಿ, ಇಲ್ಲಿ ಚ- ಮೇಲ್ಛಾವಣಿ ನೋಡಿದ್ರೆ ಇನ್ನೂ ಸೀಟಿದೆ ಮತ್ತು ಇನ್ನೂ ಹೆಚ್ಚಿನ ಡ ಅಭಿವೃದ್ಧಿಯಲ್ಲಿ ಆಗಬೇಕಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಸರ್ಕಾರ ಭರಿಸ್ಬೇಕು. ಜೊತೆಗೆ ಯಾರು ಸಹಾಯ ಮಾಡ್ತಾರೆ ಅಂತ ಯಾರಾದರೂ ಹೇಳ್ಕೊಳ್ತಾರೋ ಇಂಥ ಕಡೆ ಹೆಚ್ಚಿನ ಗಮನ ವಹಿಸಲಿ, ಮಕ್ಕಳಿಗೆ ಅನುಕೂಲ ಆಗಲಿ, ಅಭಿವೃದ್ಧಿ ಆಗಲಿ ಈ ಸಂಸ್ಥೆನೂ ಕೂಡ ಅಂತ ನಾನಾದರೂ ಕೂಡ ಈ ಮೂಲಕ ಬಯಸ್ತೇನೆ. ಆ, ಈ ಒಂದು ಸಂದರ್ಭದಲ್ಲಿ ಎಲ್ಲ ಸಹಕಾರ ಮಾಡಿದಂಥ ನನ್ನ ಪ್ರೀತಿಯ ಮಧು ಅಂಡ್ ಟೀಮ್ ಮತ್ತು ನಮ್ಮ ಎಮ್ ಕೆ ಚಂದ್ರಣ್ಣ ಅವರು, ನಮ್ಮ ಭೀಮೇಶ್ ಅವರು ಎಲ್ಲ ಕೂಡ ಆತ್ಮೀಯರಿದ್ದಾರೆ, ಮತ್ತು ನಮ್ಮ ನಾಗೇಶ್ ಅವರು ಇದ್ದಾರೆ. ಎಲ್ಲರೂ ಕೂಡ ಆತ್ಮೀಯವಾಗಿ ನನಗೆ ಈ ಒಂದು ಸಂದರ್ಭದಲ್ಲಿ ಶುಭ ಹಾರೈಸಿದ್ದಾರೆ ನನ್ನ ಹುಟ್ಟುಹಬ್ಬಕ್ಕೆ. ಎಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತೇನೆ. ನಾವು ಕೂಡ ನಮ್ಮ ಸರಳ ರೀತಿಯಲ್ಲಿ ಒಂದು ಸಮಾಜ ಸೇವೆಯನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ ಅಂಬೇಡ್ಕರ್ ವಾರಿಯರ್ಸ್ ಸಂಘಟನೆ ವತಿಯಿಂದ. ಅದು ಈಗ ಆಲ್ರೆಡಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಮ್ಮ ಹೋರಾಟಗಳು ಕಂಡು ಬರ್ತಾ ಇದ್ದಾವೆ. ಏನೇ ಸಮಸ್ಯೆಗಳಿದ್ದರೂ ಕೂಡ ಸಾಮಾಜಿಕವಾಗಿ ಸಾಮಾಜಿಕ ನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.